ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಈಗ ಸ್ವಾಗತ ಮತ್ತು ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಶಿವಲಿಂಗ್ ಬೊಂಬಲೆಯವರು ಬರಬೇಕು. ನನ್ನ ಹೆಸರು ನವಲಿಂಗ, ಸ್ವಾಗತ ಮಾಡು ಶಿವಲಿಂಗ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಲಿಂಗ್ ಬೊಂಬಲೆ ಸೈದಾಪುರ. 1981ರಿಂದ 1991ರವರೆಗೆ ಹಾರಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತ ನಾವು ಹಳೆಯ ವಿದ್ಯಾರ್ಥಿಗಳು. ನಮ್ಮ ಜನ್ಮ ಸುವರ್ಣ ಮಹೋತ್ಸವದ ಅಂಗವಾಗಿ ಗುರುವಂದನೆ ಹಾಗೂ 909ನೇ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಗುರುವಂದನೆ ಕಾರ್ಯಕ್ರಮದ ಮುಖ್ಯ ಗುರುಗಳಾದ ಶಿವಸ್ವರೂಪಿಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ವಂದಿಸಿ ನಮಸ್ಕರಿಸಿ ಹಾಗೂ ನಮ್ಮ ಗುರುಗಳಾದ ಬಾಬುರಾವ್ ಸರ್ ಅವರು ಖಾನಾಪುರ್, ನಮ್ಮ ಮುಖ್ಯ ಗುರುಗಳು ಪ್ರೌಢಶಾಲೆ, ಅವರಿಗೆ ನಮ್ಮ ಗುರುವಂದನೆ ಕಾರ್ಯಕ್ರಮದ ಗ್ರೂಪ್ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮತ್ತೊಬ್ಬ ಹಿರಿಯ ಗುರುಗಳಾದ ನಿವೃತ್ತರಾಜ್ ಯಾದವ್ ಸರ್ ಅವರು ಕೂಡ ನಮ್ಮ 1991ನೇ ಗ್ರೂಪ್ನ ಗುರುವಂದನಾ ಗ್ರೂಪಿನ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾಮಣ್ಣ ಸರ್ ಅವರು, ಕಾಮಣ್ಣ ಕಾಂಬಳೆ ಮಂಟಳ, ಇವರು ನಮ್ಮ ಪ್ರೈಮರಿ ಸರ್ ಅವರು, ಇವರು ಕೂಡ ನಮ್ಮ ಗುರುವಂದನಾ ಗ್ರೂಪ್ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾಶಿನಾಥ್ ಶಿಂದೆ ಅವ್ರು ಹೆಂಗಪ್ಪ ಅಂತಂದ್ರೆ ಅವ್ರು ನಮ್ಮ ಮುಖ್ಯ ಗುರುಗಳಿದ್ದಾಗ, ನಮ್ಮ ಪ್ರೈಮರಿಗೆ ಮುಖ್ಯ ಗುರು ಇದ್ದಂಗ ಅವರು ಕೂಡ ನಮ್ಮ ಗುರುವಂದನೆ ಗುರು ಪರವಾಗಿ ನಾನು ಸ್ವಾಗತವನ್ನು ಕೋರುತ್ತೇನೆ. ಬಸವರಾಜ್ ರಾಠೋಡ್ ಸರ್ ಅವರು 9th ಮತ್ತು 10th ಈಗ ಅವ್ರು ಎಲ್ಲಿ ಹೋಗಿ ಮುಟ್ರ ಅಂತ ನಮಗೆ ಗೊತ್ತಿಲ್ಲ. ಈಗ ಜೈ ಇದ್ರು ಜೈ ಅವಾಗ ಏನಂದ್ರೆ ಏನೋ ಆಗಿರೋದು ನನಗೇನು ಗೊತ್ತಿಲ್ಲ. ಏನು ಅಪ್ಪನವ್ರು ಅಂದ್ರು ಗುರುವಿನ ಆಶೀರ್ವಾದವ್ರಿಗೆ ಅದ. ಅವರು ಕೂಡ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಭೀಮರ್ ಸರ್ ಅವರು, ನಮ್ಮ ಡ್ರಾಯಿಂಗ್ ಸರ್ ಅವರು ಮತ್ತು ನಮ್ಮ PT sir ಅವರು, ಅವರು ಕೂಡ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ವಿಠಲರಾವ್ ಸರ್ ಅವರಿಗೆ ಹಾರ್ಕೊಡ್ತಾ ನಮ್ಗೆ ಇದು ಇಂಗ್ಲಿಷ್ ಹೇಳ್ಕೊಡ್ತಿರೋರು ಅವ್ರು. ನಾವು ಆ ಟೈಮ್ನಾಗ ಹೆಂಗಾರ ಹಂಗೆ ಅದ ನಾನು ನಾ ಅಪ್ಪವ್ರಿಗೆ ಹೇಳ್ದೆ ಈಗ ದೀಪ ಹಚ್ಚ ಅಪ್ಪರ ಹಂಗೆ ಅದ ನೋಡ್ರಿ ಅಂತ. ಅವರು ಕೂಡ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸುಭಾಷ್ ರೆಡ್ಡಿ ಸರ್ ಅವರು, ವಡ್ಲೇಗ ಅವರು ಕೂಡ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಮಲ್ಲಿನಾಥ್ ಅಪ್ಪರು ಹಿರೇಮಠ ಅವರು ಕೂಡ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮಲ್ಲಯ್ಯ ಶಾಸ್ತ್ರಿಗಳು ಐನಾಪುರ್ ಇವರು ಕೂಡ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮೇಘರಾಜ್ ನಾಗರಾಜ್.
ನಮ್ಮ ಮೇಘರಾಜ್ ಸೌಕರು, ನಾವು ಸಾಲಿಗಿದ್ದಾಗ ಇಲ್ಲಿ ನಮ್ಮ ಪಂಚಾಯತ್ಗವರು ಪ್ರಧಾನ ಇದ್ರು, ಅವರು ಕೂಡ ನಮ್ಮ ಸ್ವಾಗತವನ್ನು ಕೋರುತ್ತೇನೆ.
ಸುನಂದವ್ರ ಅಪ್ಪರು.
ನಮ್ಮ ಕ್ಲಾಸ್ಮೇಟ್ ಅವರು ಸುನಂದ ನಾಗರಾಜ್ ಅವರು ತಂದೆಯವರವರು.
ಹಾಂ.
ಅದೇ ರೀತಿ ಸಿದ್ದರಾಮಪ್ಪ ಅಣ್ಣವರು APMC ಮಾಜಿ ಅಧ್ಯಕ್ಷರು, ಸದಾ ಯಾವಾಗ ಭೀ ಮಠದ ಮೇಲೆ ಬಹಳ ಭಕ್ತಿ ಅವ್ರಿಗೆ, ಯಾವಾಗಲೇ ಇರ್ತಾರ, ಯಾವ ಸಾಲಿನ ಕಾರ್ಯಕ್ರಮ ಇರುತ್ತೆ ದೊಡ್ಡದೇ ಅವ್ರಿಗೆ ಕೂಡ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಗದ್ಗೆ. ನವಲಿಂಗ.
ನವಲಿಂಗ್ ಪಾಟೀಲ್ ಅವರು ಹೆಲ್ಕರ್, ಮಠದ ಯಾವುದೇ ಕಾರ್ಯಕ್ರಮ ಇದ್ದರೂ ಸಣ್ಣದಿಲ್ಲ ದೊಡ್ಡದಿಲ್ಲ ಅವ್ರು ಹೆಲ್ಕರ್ ಅವರೇ ಇರ್ತಾರೆ. ಅವ್ರಿಗೆ ಕೂಡ ಅಪ್ಪನ ಆಶೀರ್ವಾದ ನಮ್ಮ ಗುರುವಂದನ ಗುರು ಸ್ವಾಗತ.
ಬಂದವ್ರು ಎಲ್ಲರಿಗೆ ಹೇಳಿ.
ಮತ್ತ
ಎಲ್ಲರಿಗೆ.
1981ರಿಂದ 1991ರವರೆಗೆ ಕಲಿತ ನಾವು ಹಳೆಯ ವಿದ್ಯಾರ್ಥಿಗಳು ನಾವು ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತ 10ನೇ ನವೆಂಬರ್ಗ ಇಲ್ಲೇ ಮೀಟಿಂಗ್ ಮಾಡ್ಕೊಂಡು ಮಠದಾಗ ಮಾಡ್ಕೊಂಡ ಮ್ಯಾಗ ಎಲ್ಲರೂ ಅವಾಜ್ ಹೆಂಗ್ ಬಂತಪ್ಪ ಅಂದ್ರೆ, ಯಾಕಾಗಲ್ಲಪ್ಪ ಅಪ್ಪವ್ರ ಗುರುವಂದನ ಕಾರ್ಯಕ್ರಮ ನಾವು ಮಾಡೋದು ಬಿಡಬೇಕ, ಇಂಥ ನಮ್ಮ ಸುವರ್ಣ ಸಂಧಿ ನಮಗೆ ಸಿಗಲ್ಲ, ನಾವು ಅಪ್ಪವ್ರು ಮಾಡೋಣಂತಂದ್ರೆ ಎಲ್ಲರೂ ಎಸ್ ಅಂದ್ರು. ನಾವು ಅಂದ್ರ ಇದಕ್ಕ ಏನ ನಾವು ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ನಮಗೆ ಒಂದು ಗುರಿ ಬೇಕು. ಗುರಿ ಬೇಕಪ್ಪ ಅಂತಂದ್ರೆ ಹಿಂದ್ ಗುರುವಿನ ಕರುಣೆ ಇರ್ಬೇಕು, ಅವಾಗ ಆ ಗುರಿ ನಾವು ಮುಟ್ಲಿಕ್ಕೆ ಸಾಧ್ಯ ಆಗ್ತದ. ಅದೇ ರೀತಿ ನಮಗೆ ನೋಡಿ ಇವತ್ತು ನಮ್ಮ ಭಕ್ತಿಗಾಗ್ಯೋ ಏನದನೋ ನಮಗೆ ತುಲಾಭಾರ ಸಂಖ್ಯೆ ಎಷ್ಟನೇ 909 ಕೊಟ್ರು ಅಪ್ಪರು 909 ಅಂದ್ರೆ ಏನಪ್ಪಾ ಅಂತಂದ್ರ ನಮ್ಮ ಹಿಂದನೂ ಅಪ್ಪವ್ರು ಇದ್ದಾರ, ಚನ್ನವೀರಪ್ಪ ನಮ್ಮ ಹಿಂದನೂ ಅರ, ಮಧ್ಯದಲ್ಲಿ ನಾವು ಜೀರೋದಾಗ ನಾವು ಇದ್ದೆವು, ಮತ್ತು ಮುಂದಿನ ಒಂಬತ್ತನೇ ನಮ್ಮ ಜೀವನದಾಗ ಬಿ ಮುಂದೆ ಅವ್ರು ನಮಗೆ ಸದಾ ಇರ್ತಾರ ಅಂತ ಹೇಳ್ತೀನಿ ನಾನು ಹೇಳ್ತೀನಿ.
ಹ್ಞೂ. ಸರಿ.
ಅದೇ ರೀತಿ ಈಗ ಎಲ್ಲರೂ ಈಗ ಗುರುವಂದನ ಕಾರ್ಯಕ್ರಮಕ್ಕ ಪೂರ್ವ ಹುಮ್ಮಸ್ಸಿಂದ ಗುರು ಕಾಣಿಕೆ ನಾ ಎಷ್ಟು ಕೊಡ್ತೀನಿ ನಾ ಅಷ್ಟು ಕೊಡ್ತೀನಿ ನಾವು ಕೇಳೋದೇ ಎಲ್ಲರೂ ಕೊಟ್ರು. ನಾವು ಯಾರಿಗೂ ಕಂಡೀಷನ್ ಮಾಡಿಲ್ರಿ, ನಾವು ಅಷ್ಟು ಎಷ್ಟು ಏನಂದಿಲ್ಲ, ಅವರು ಸ್ವ ಇಚ್ಛೆಯಿಂದ ಕೊಟ್ಟರು. ಸ್ವ ಇಚ್ಛೆಯಿಂದ ಜಮಾ ಮಾಡಿ ನಮ್ಮ ಗುರುವಂದನ ಕಾರ್ಯಕ್ರಮ ಮಾಡಿ ಅಪ್ಪವ್ರು ಏನೋ ಬಡ ಮಕ್ಕಳಿಗಾಗಿ ಉಚಿತ ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದಾರ. ಅದ್ರ ಪ್ರಯುಕ್ತ ನಮಗೆ ಏನೋ ಗುರುವಂದನ ಗುರು ನಮ್ದೆಲ್ಲ ಕ್ಲಾಸ್ಮೇಟ್ರು ವಿಚಾರ ಮಾಡಿದೆವು. ನಾವು ಬಿ ಇದೇ ಶಾಲೆ ಕಲ್ತಿ ಅಪ್ಪವ್ರು ಕಲ್ತಿ ಶಾಲೆ ಕಲ್ತಿ ನೋಡ್ರಿ, ನಾವೇ ಅಂತ ಪುಣ್ಯವಂತರು, ನಮ್ಮ ಭಾಗ್ಯನೇ ಅನ್ಬೇಕಿದು.
ಮತ್ತ ಎಲ್ಲರೂ ನಮ್ಮ ಕ್ಲಾಸ್ಮೇಟ್ ಕೂಡಿ ಏನಂದ್ರು, ನಮಗೆ ಏನಾರ ಒಂದು ಮಠದ ಅಪ್ಪರು ಉಚಿತ ಶಿಕ್ಷಣ ಸಂಸ್ಥೆಗ ಬಡ ಮಕ್ಕಳಿಗೆ ನಮ್ಮ ಕಡೆಗೆ ಏನಾರ ಒಂದು ಕಾಣಿಕೆ ಕೊಡ್ರಪ್ಪ ಅಂತ ಹೇಳಿ ಇವತ್ತ 3,21,000 ರೂಪಾಯಿ ನಮ್ಮ ಗುರು ಕಾಣಿಕೆಯನ್ನು ನಾವು ಗುರುಗಳಿಗೆ ಅರ್ಪಿಸ್ತಾ ಇದ್ದೇವೆ, ಬಡ ಮಕ್ಕಳಿಗೆ ಅನುಕೂಲ ಸಲುವಾಗಿ. ಮತ್ತು ಇವತ್ತಿನ ಗುರುವಂದನಾ ಕಾರ್ಯಕ್ರಮಕ್ಕೆ ನಾವು 22-12-2025 ನಮ್ಮ ಜೀವನ ಪೂರ ಮರಿಲಾರ್ದಂತ ದಿನ ಇವತ್ತು. ಯಾಕಂದ್ರೆ ನಮ್ಮ ಜನ್ಮ ಸುವರ್ಣ ಮಹೋತ್ಸವ ಸಂಗಡ 909ನೇ ತುಲಾಭಾರ ಮಾಡುತ್ತೀವಿ ನಾವು ಇವತ್ತು. ನಾವು ನಾವು ನಮ್ಮ ಜೀವನ ಇರತ್ತನ ನಾವು ಮನೆ ನಾವು ಸುವರ್ಣ ಅಕ್ಷರದ ಬರ್ದಿಟ್ಕೊಂಬ ದಿನ ಅದ ಇವತ್ತು.
ನಾವ್ರೇ ಯಾರು ಮಾಡ್ಕೊಂಡಿಲ್ಲ, ಈಗ ಮಾಡ್ಕೊಳತ್ತೀವಿ.
ಈಗ ಮೊದಲೇ ಯಾರನ್ನೂ ನೋಡಿ, ನಾವು 50 ವರ್ಷ ಆಯ್ತು, 34 ವರ್ಷ ನಾವು ಸಾಲಿ ಬಿಟ್ಟು 34 ವರ್ಷ ಆಯ್ತು. ಇವಾಗ ಗುರುವಂದನ ಕಾರ್ಯಕ್ರಮ ನಿಮಿತ್ತ ಎಲ್ಲರೂ ಇಲ್ಲಿ ಮಠದ ಗುರುಗಳ ಸಮ್ಮುಖದಾಗ ನಮ್ಮದು 50ನೇ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಳ್ಬೇಕಾದ್ರೆ ಇದಕ್ಕಿಂತ ಪುಣ್ಯವಂತರು ಯಾರೂ ಇಲ್ಲ ಅಂತ ನಾ ತಿಳ್ಕೊಂಡೆ. ಅಂದ್ರೆ ಯಾಕೆ ನಮ್ಮ ಅಪ್ಪವ್ರ ಆಶೀರ್ವಾದ ನಮ್ಮ ಮ್ಯಾಗ ಆಗ್ತದ ಅಂದಾಗ ಅವರು ಕ್ರಮ ಸಂಖ್ಯೆನೂ ಹಂಗೆ 909 ಇದ್ದು ನಮ್ಮ ಗುರುವಂದನ ಕಾರ್ಯಕ್ರಮಕ್ಕ ಗುಜರಾತ್ನಿಂದ, ಮುಂಬೈಲಿಂದ, ಪುಣಾಲಿಂದ ಮತ್ತ ಭಾಲ್ಕಿಲಿಂದ ಬಂದಾರ ಸರ್ ಸೋಮನಾಥ್ ಸರ್ ಅವರು, ಗುಲ್ಬರ್ಗಲಿಂದ, ಅಂದ್ರೆ ಎಲ್ಲ ಕಡೆ ನಳವರೆ ಇಲ್ಲೇ ಎಲ್ಲ ಸುತ್ತಮುತ್ತ ಹಳ್ಳಿದವರಿದ್ದು ಎಲ್ಲರೂ ಆ ಜೋಶದಿಂದ ಬಂದು ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲರೂ ಇವತ್ತು ಅಟೆಂಡ್ ಆಗ್ಯಾರ, ಯಾರನ್ನೇ ತಪ್ಪಿಲ್ಲ.
ಕಲಬುರಗಿ.
ಮತ್ತೆ ಇದೇ ಹುರುಪು ಹುಮ್ಮಸ್ಸು ಈ ಮಠದ ಶ್ರೀಮಠದ ಮೇಲೆ ಎಲ್ಲರಿಗೂ ಇರ್ಬೇಕು. ಇವತ್ತು ಆಯ್ತಪ್ಪ ನಮ್ಮ ಗುರುವಂದನ, ನಾವು ಗುರುಗಳಿಗೆ ನಮ್ಗೆಲ್ಲ ಸಲ್ಲಿಸ ಅಂತ ಹಂಗಿಲ್ಲ, ಮುಂದೆ ಇದೇ ರೀತಿ ಇರ್ಬೇಕು. ಮಠದ ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರೂ ಬಂದಾಗ ಬಂದು ನಿಂದಿರ್ಬೇಕು. ಇಲ್ಲಿ 91 ಗ್ರೂಪ್ ಅಂದ್ರೆ ಎಲ್ಲರೂ ಬರ್ಬೇಕು.
ನಿಂದಿರ್ತೇವೆ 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 ನಿಂದಿರ್ತೇವೆ.
ಮತ್ತೆ ಈ ರೀತಿ ನಾವು ಮಾಡಿದ್ರೆ ಅಂದ್ರೆ ನಮ್ಮ ಇಡೀ ನಮ್ಮ ಜೀವನದಾಗ ಯಾವುದೇ ಕುಂದು ಕೊರತೆ ಬರಲ್ಲ ಅಂತೇಳಿ ನಾವು ಇವತ್ತು ಅಪ್ಪವ್ರ ಸಮ್ಮುಖದಾಗ ನಾವು ಎದೆ ಕೈ ಹಚ್ಚಿ ಹೇಳ್ತೀವಿ.
ಹ್ಞೂ
ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡೋದು. 91 ಗ್ರೂಪ್ ಅಂತಂದ್ರೆ ಎಲ್ಲರೂ ಬರ್ಬೇಕು ಮಠದ ಕಾರ್ಯ.
ಹ್ಞೂ
ಇದೇ ರೀತಿ ಎಲ್ಲರೂ ಬಂದು ಚೆನ್ನಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಕ್ಕಾಗಿ
ಸರ್ಗಳು ತಿಳಿತಿಲ್ಲ.
ಆಯ್ತಾ.
ತಿಳಿತಿಲ್ಲ.
ನಮ್ಮ ಸರರು, ನಮ್ಮ ಬಾಬುರಾವ್ ಸರರು ಬಹಳ ಚೆನ್ನಾಗಿ ಬೋಧನೆ ಮಾಡ್ತಿರೋವಾಗ.
ಹ್ಞೂ.
ಅದೇ ರೀತಿ ನಮ್ಮ ನಿವರ್ಕರಾವ್ ಸರ್ ಅಂತಂದ್ರೆ ಈ ಕಡೆ ಇಲ್ಲ, ಅವರು ನಮಗೆ ತಿಳಿತಿಲ್ಲ ತಿಳಿತಿಲ್ಲ ಅಂತ ಕೇಳಿ ನಮಗೆ ತಿಳಿಯತನ ಬಿಡ್ತಿದ್ದಿಲ್ಲ. ಅವ್ರು ತಿಳಿತಿಲ್ಲ ಅಂದ್ರೆ ಮತ್ತೆ ತಿಳಿತಿಲ್ಲ ಅಂತ ಕೇಳ್ತಿರು. ಅವ್ರಿಗೆ ನಮಗೆ ತಿಳಿಯತನ ಬಿಡ್ತಿಲ್ಲ. ಅಂತಂತ ಗುರುಗಳು ನಾವು ಕಲ್ತಿದ್ದೆವು. ಏನೋ ನಮ್ಮ ದುರ್ಭಾಗ್ಯ, ನಾ 10ನೇ ತನ ಕಲ್ತೇನ, ಅಲ್ಲಿಗೆ ಉಳ್ದೀನಿ.
ಒಂದು ಪೀರಿಯಡ್ದಾಗ ಒಂದು ಪೀರಿಯಡ್ದಾಗ 376 ಸಲ ಅಂದಾರ.
ನಮ್ಮ ಸುರೇಶ್ ನಮ್ಮ ಕ್ಲಾಸ್ಮೇಟ್ ಹೇಳತ್ತಾರ ಇವತ್ತ ಒಂದೊಂದು ಪೀರಿಯಡ್ 375 ಸಾರಿ ತಿಳಿತಿಲ್ಲ ಅಂತ ಪಾಠ ಹೇಳ್ಯಾರಂತವ್ರು.
370 ಅಂದ್ರೆ ಅವ್ರು ಮಾರ್ಕೆ ಮಾಡ್ಕೋತಿರೋರು. ನಮ್ ಹೇಳ್ತಾರ ಸರ್ ತಿಳಿಯಾಕನ ಬಿಡ್ತಿಲ್ಲ ಅಂತ ಸರ್ ಕೈಯಾಗ ನಾವು ಸಾಲಿ ಕಲ್ತೇವು, ಪುಣ್ಯವಂತರು. ಇದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆಲ್ಲ
Kasinath sir, CT sir,
ನಮ್ಮ ಕಾಮಣ್ಣ sir, ನಮ್ಮ ಪಿ ಸರ್ ಪ್ರೈಮರಿ ಇದಕ್ಕೆ ಯಾವುದೋ ಒಂದು ಇದು ಹೇಳ್ತೀನಿ, "Life is full of changes" ಅನ್ಕೋತ ಅವ್ರು ಒಳಗೆ ನಮಗೆ ಕ್ಲಾಸ್ ರೂಮ್ ಬರ್ತಾರೆ ನಮ್ಮ ಕಾಮಣ್ಣ ಸರ್.
CT CT PT.
ಹಿಂಗ ಕ್ಲಾಸ್ ರೂಮಿನಾಗ ಹಿಂಗ ಬರಬೇಕಾದ್ರೆ "Life is full of changes" ಅನ್ಕೋತ ಒಳಗೆ ಬರೋದು. ನಮ್ಮೆಲ್ಲ ಹಳೆ ಹುಡುಗರು ನೆನಪು ಇವರು ಎಲ್ಲ ನಮ್ಮ ಕಾರ್ಯಕ್ರಮಕ್ಕ ನಮ್ದು ಕ್ಲಾಸ್ಮೇಟ್ರು ಎಲ್ಲ ಬಂಧು ಬಳಗದವರು ಎಲ್ಲರೂ ಯಾರು ಬಂದ್ರೆ ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಎಲ್ಲರಿಗೂ ನಮ್ಮ ಗುರುವಂದನ ಗುರು ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನನಗೆ ಮಾತಾಡಕ ಸಮಯ ಕೊಟ್ಟಂತ ನಮ್ಮ ಗುರುವಂದನ ಗುರುಪದ ಎಲ್ಲಾ ನಮ್ಮ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಗುರುಗಳ ಪಾದಗಳಿಗೆ ಅರ್ಪಿಸಿ ನಮಸ್ಕರಿಸಿ ಎಲ್ಲರಿಗೂ ನಮಸ್ಕಾರ.
ಅಲ್ಲ, ಶಿವಲಿಂಗನ ಮಾತು ಕೇಳಿ ನವಲಿಂಗನ ಮಾತೇ ಬಂದಾದ. ಅಲ್ಲ, ಅವರು ಡಿಗ್ರಿ ಕಲ್ತವರಲ್ಲ, ಕಾಲೇಜ್ ಕಲ್ತವಲ್ಲ, ಸಾಕ್ಷಾತ್ ಅನ್ನದಾತನ ಮಾತು ಅದು ಜ್ಞಾನದಾತ ಗುರುವಿಗೆ ಮುಟ್ತದ. ಜೋರಾದ ಚಪ್ಪಾಳೆ ತರಬೇಕು. ನಾ ಏನಂದ್ರ ಏನೋ ಒಂದು ಕಾಲೇಜ್ ಕಲ್ತಿಲ್ಲ, ಇವರು ಟೀಚರ್. ಅಪ್ಪೋರು ನಮಗೆ ಧರ್ಮದ culture and future, Shivaling agriculture. ಜೋರಾದ ಚಪ್ಪಾಳೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.